Mangaluru ತಾಲೂಕಿನ ಗಂಜಿಮಠ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಾರೆಮಾರ್ ಮೊಗರ್ ಮಳಲಿ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದ್ದು, ಭಾರೀ ಗಾತ್ರದ ಗುಂಡಿಗಳಿಂದ ವಾಹನ ಸಂಚಾರ ದುಸ್ತರವಾಗಿದ್ದು, ಶೀಘ್ರ ಡಾಮರೀಕರಣ ಮಾಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಮುತ್ತೂರು ಗಂಜಿಮಠ ಮುಖ್ಯ ರಸ್ತೆಯ ತಾರೆಮಾರ್ ಎಂಬಲ್ಲಿಂದ ಮಳಲಿಯನ್ನು ಸಂಪರ್ಕಿಸುವ ಅಂದಾಜು ನಾಲ್ಕು ಕಿಲೋಮೀಟರ್ ರಸ್ತೆಗೆ ಓಬಿರಾಯನ ಕಾಲದಲ್ಲಿ ಹಾಕಲಾಗಿರುವ ಡಾಮರ್ ಕಿತ್ತು ಹೋಗಿ ಬೃಹತ್ ಗುಂಡಿಗಳು ಉಂಟಾಗಿದ್ದು, ದಿನನಿತ್ಯ ಸಂಚರಿಸುವ ವಾಹನ ಸವಾರರು ಕೈಕಾಲು ಮುರಿದುಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ತಾರೆಮಾರ್ ಮೊಗರ್ ಮತ್ತು ನಾರಳ ಸುತ್ತಮುತ್ತಲಿನ ಜನರಿಗೆ ಮಳಲಿ ಮೂಲಕ ಗಂಜಿಮಠ, ಗುರುಪುರ, ಕೈಕಂಬ ಮತ್ತು ಪೊಳಲಿ ಮೂಲಕ ಬಂಟ್ವಾಳಕ್ಕೆ ಸಂಚರಿಸಲು ಇರುವ ಏಕೈಕ ರಸ್ತೆ ಇದಾಗಿದ್ದು, ಡಾಮರ್ ಕಾಣದೆ ಹತ್ತಾರು ವರ್ಷಗಳೇ ಕಳೆದಿವೆ. ಮಳೆಗಾಲದಲ್ಲಿ ರಸ್ತೆಯ ಬೃಹತ್ ಹೊಂಡಗಳಲ್ಲಿ ಮಳೆನೀರು ತುಂಬಿಕೊಂಡು ಕೆರೆಯಂತೆ ಕಾಣುವ ಈ ರಸ್ತೆಯಲ್ಲಿ ಗುಂಡಿಗಳ ಆಳದ ಅರಿವಿಲ್ಲದೆ ಸೊಂಟ ಮುರಿದುಕೊಂಡಿರುವ ದ್ವಿಚಕ್ರ ವಾಹನ ಸವಾರರ ಲೆಕ್ಕವಿಲ್ಲ. ಈ ರಸ್ತೆಯಲ್ಲಿ ಗುಂಡಿ ಎಲ್ಲಿದೆ ಎಂದು ಹುಡುಕುವುದಕ್ಕಿಂತ ಡಾಮರ್ ಎಲ್ಲಿದೆ ಎಂದು ಹುಡುಕುವುದು ಸುಲಭ. ರಸ್ತೆ ತುಂಬೆಲ್ಲ ಗುಂಡಿಗಳೇ ಇರುವುದರಿಂದ ಸರ್ಕಸ್ ಮಾಡಿಕೊಂಡು ವಾಹನ ಚಲಾಯಿಸುವುದೇ ಇಲ್ಲಿನ ದೊಡ್ಡ ಚಾಲೆಂಜ್ ಆಗಿದೆ. Kuppepadavu, ಮೂಲರಪಟ್ನ, ಮುತ್ತೂರು, ಇರುವೈಲ್ ಸುತ್ತಮುತ್ತಲಿನ ಜನರಿಗೆ ಪೊಳಲಿ ದೇವಸ್ಥಾನಕ್ಕೆ ತೆರಳಲು ಈ ರಸ್ತೆ ಅತಿ ಹತ್ತಿರದ ಸಂಪರ್ಕ ರಸ್ತೆಯಾಗಿದ್ದು, ಪ್ರತಿದಿನ ನೂರಾರು ವಾಹನಗಳು ಈ ರಸ್ತೆಯ ಮೂಲಕ ಸಂಚರಿಸುತ್ತವೆ. ಹದಗೆಟ್ಟಿರುವ ಈ ರಸ್ತೆಯಲ್ಲಿ ಅಪಘಾತ ನಡೆದು ಪ್ರಾಣ ಹಾನಿಯಾಗುವ ಮುನ್ನ ಈ ರಸ್ತೆಗೆ ಡಾಮರೀಕರಣ ಮಾಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ವೇಳೆ ಬಿಜೆಪಿ Mangaluru ಉತ್ತರ ಮಂಡಲ ಉಪಾಧ್ಯಕ್ಷರು, ಗಂಜಿಮಠ ವ್ಯವಸಾಯ ಸೇವಾ ಸಂಘದ ಅಧ್ಯಕ್ಷರಾದ ಸೋಹನ್ ಅಧಿಕಾರಿ ಮಾತನಾಡಿ, ಅಂದಾಜು ನಾಲ್ಕು ಕಿಲೋಮೀಟರ್ ಉದ್ದದ ರಸ್ತೆ ದುರಸ್ತಿಗೆ ಗ್ರಾಮ ಪಂಚಾಯತ್ನಲ್ಲಿ ಅನುದಾನ ಸಿಗುವುದು ಕಷ್ಟವಾಗಿದ್ದು, ಸರಕಾರ ಕೂಡ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಆದುದರಿಂದ ಶಾಸಕ ಭರತ್ ಶೆಟ್ಟಿ ಅವರ ಮೂಲಕ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಈ ರಸ್ತೆ ದುರಸ್ತಿಗೆ ಸುಮಾರು ಆರು ತಿಂಗಳ ಹಿಂದೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
ಸಲ ಶಾಸಕರ ಹತ್ರ ಹೇಳಿದಾಗ ಪ್ರಧಾನಮಂತ್ರಿ ಸಡಕ್ ಯೋಜನೆ ಅನ್ವಯ ಇದಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರುವುದಾಗಿ ನಮಗೆ ತಿಳಿದು ಬಂದಿದೆ. ಇದಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಸುಮಾರು ಆರು ತಿಂಗಳು ಕಳೆಯಿತು. ಇಷ್ಟರವರೆಗೆ ಇದರ ಬಗ್ಗೆ ಯಾವುದೇ ಇದು ನಮಗೆ ಇದರ ಬಗ್ಗೆ ಯಾವುದೇ ಡೆವಲಪ್ಮೆಂಟ್ ನಮ್ಗೆ ಕಂಡು ಬರೋದಿಲ್ಲ. ಅದನ್ನು ತುರ್ತಾಗಿ ಈ ರಸ್ತೆಯನ್ನು ಅಭಿವೃದ್ಧಿಗೊಳಿಸುವುದು ಬಹಳ ಮುಖ್ಯವಾಗಿದೆ.
ನಂತರ ಮಾತನಾಡಿದ ಗ್ರಾಮ ಪಂಚಾಯತ್ ಸ್ಥಳೀಯರಾದ ವಾರ್ಡ್ ಸದಸ್ಯರು ಜಯಾನಂದ ಕುಲಾಲ್ ಅವರು, ಈ ರಸ್ತೆ ದುರಸ್ತಿ ಮಾಡಿಕೊಡುವಂತೆ ಸ್ಥಳೀಯರು ಪ್ರತಿದಿನ ದೂರು ಕೊಡುತ್ತಿದ್ದಾರೆ. ಗ್ರಾಮ ಪಂಚಾಯತ್ನಲ್ಲಿ ಅನುದಾನ ಇಲ್ಲ, ಸರಕಾರ ಕೂಡ ಅನುದಾನ ಕೊಡುತ್ತಿಲ್ಲ. ಹಲವು ಬಾರಿ ಸ್ಥಳೀಯರೇ ಸೇರಿ ಶ್ರಮದಾನದ ಮೂಲಕ ಗುಂಡಿ ಮುಚ್ಚುವ ಕೆಲಸ ಮಾಡಿದ್ದೇವೆ. ಸರಕಾರ ಶೀಘ್ರ ಈ ರಸ್ತೆಗೆ ಡಾಮರೀಕರಣಕ್ಕೆ ಅನುದಾನ ಒದಗಿಸಿಕೊಡಬೇಕು ಎಂದರು.
ಪಂಚಾಯತಿಗೆ ವಿಚಾರ ಪಂಚಾಯತಿಗೆ ಇಷ್ಟು ದೊಡ್ಡ ರಸ್ತೆಗೆ ಅನುದಾನ ಕಡಿಮೆ ಆಗ್ತದೆ, ಯಾವ ಸಿಗುವುದಿಲ್ಲ. ಆದರೆ ಅಧಿಕಾರಿಗಳು ತಿಳಿಸುವಾಗ ಬರ್ತಾರೆ, ಮಾಡ್ತೇವೆ ಅಂತ. ಇದು ಐದು ವರ್ಷ ದಾಟಿತು, ಇದಕ್ಕೆ ಒಂದು ಪ್ಯಾ ದುರಸ್ತಿ ಮಾಡಲಿಕ್ಕೆ ಅವಸ್ಥೆ ಇಲ್ಲ. ಅದೇ ಪಂಚಾಯತಿಯಿಂದ ಸ್ವಲ್ಪ ಸ್ವಲ್ಪ ನಾವೇ ಮಣ್ಣು ಹಾಕಿ ಸಾರ್ವಜನಿಕ ಶ್ರಮದಾನ ಮಾಡಿ ಮಾಡ್ತಿದ್ದೇವೆ. ಆದರೂ ಸರ್ಕಾರ ಇದನ್ನು ಕ್ಯಾರೆ ಅಂತದೆ. ಇದರಿಂದ ನಮಗೆ ತುಂಬ ಕಷ್ಟ ಆಗಿದೆ. ಯಾಕೆಂದರೆ ಜನಗಳು ನೂರಾರು ರಸ್ತೆಗಳು ಪೊಳಲಿಗೆ ಸಂಪರ್ಕ ರಸ್ತೆ ಆಗಿರ್ತಕ್ಕಂಥ ಇದು ತುಂಬ ಸಮಸ್ಯೆ ಆಗಿದೆ. ಅದನ್ನು ಶೀಘ್ರವಾಗಿ ಇದು ಒಂದು ಈ ರಸ್ತೆಯನ್ನು ಆಗಬೇಕಂತ ನಮ್ಮದು ಒಂದು ಒತ್ತಾಯ ಮಾಡ್ತೇವೆ ಸರ್.